ಒಂದು ಸುಂದರವಾದಂತಹ ಒಂದು ಶಾಲೆ ಬಹಳ ಅದ್ಭುತವಾಗಿ ಇಂಥ ಒಂದು ಗ್ರೌಂಡ್ ಅಲ್ಲಿ ಇಷ್ಟೊಂದು ದೊಡ್ಡ ಜಾಗದಲ್ಲಿ ಮೂಡಿ ಬಂದಿದೆ. ನಿಜವಾಗ್ಲೂ ಶಾಲೆ ವಾತಾವರಣ ನೋಡಿದಾಗ ನಿಜವಾಗ್ಲೂ ಆಟದ ಮೈದಾನದ ಜೊತೆಗೆ ಬಹಳ ಅದ್ಭುತವಾಗಿ ಇವತ್ತು ಈ ಒಂದು ಶಾಲೆ ಮೂಡಿ ಬಂದಿದೆ. ಇತ್ತೀಚೆಗೆ ಬೆಳ್ಳಿ ಹಬ್ಬವನ್ನು ಆಚರಿಸಿಕೊಂಡಿರುವಂತಹ ಈ ಶಾಲೆ ಮುಂದುವರುವಂತಹ ಸುವರ್ಣ ಸಂಭ್ರಮದಲ್ಲಿದೆ. ಆ ಕಾಲದಲ್ಲಿ ಕೊಟ್ಟಂತ ಶಾಲೆ ಕೊಟ್ಟಂತ ಪುಣ್ಯಾತ್ಮರು ಮಾಡಿದಂತವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲ ನಮಸ್ಕಾರಗಳನ್ನು ಕೊಡಬೇಕು. ನಮ್ಮ ನಾಯಕರಾದಂಥ ನಮ್ಮ ಹಿರಿಯ ಈ ನಾಡಿಗೆ ಭೂಮಿ ಕೊಟ್ಟಂತ ಮಹಾನ್ ನಾಯಕರಂತ ಕಾಗೋಡ್ ಸಾಹೇಬರ ಆಶೀರ್ವಾದದಿಂದ ಇವತ್ತು ಪ್ರಾರಂಭವಾಗಿದೆ ಅಂತ. ಬಂಧುಗಳೇ, ಇಷ್ಟೇ ಒಂದು ಶಾಲೆ ಅಂತ ಹೇಳಿದ್ರೆ ಬಹಳ ಜನರಿಗೆ ಅಸಡ್ಡೆ ತೋರಿಸೋದಲ್ಲ. ಯಾವ ನನ್ನ ಮುದ್ದು ಮಕ್ಕಳು ಶಾಲೆಯಲ್ಲಿ ಓದ್ತಾರೆ, ಇದು ಒಂದು ದೇವಾಲಯ ಇದ್ದಂಗೆ ಅಂತ ನಮಗನ್ನಿಸ್ತದೆ. ದೇವಸ್ಥಾನಕ್ಕೂ ನಮ್ಮ ಮಕ್ಕಳಿಗೆ ನಾವು ಹೋಲಿಕೆ ಮಾಡ್ತೀವಿ. ಆ ಮಕ್ಕಳು ಓದುವಂತ ಈ ಶಾಲೆ ಒಂದು ಸುಂದರವಾದ ದೇವಾಲಯ ಅಂತ ತಿಳ್ಕೊಳ್ಬೇಕು. ಯಾವುದೇ ಮಕ್ಕಳು ಶಾಲೆಯಲ್ಲಿ ಓದಿದ್ರು ಸಹ ಇದು ನಮ್ಮ ಮಕ್ಕಳು ಅಂತ ತಿಳ್ಕೋಬೇಕು. ಸರ್ಕಾರದ ಶಾಲೆ ನಾವು ಸ್ವಲ್ಪ ಸುಣ್ಣ ಬಣ್ಣ ಹೊಡೆದಿರಲ್ಲ, ಹಳೆ ಕಟ್ಟಡ ಆಗಿರುತ್ತೆ. ಆದ್ರೆ ಗುಣಮಟ್ಟದ ಶಿಕ್ಷಣವನ್ನ ಕೊಡುವಂತ ಶಾಲೆ ಒಂದು ಸರ್ಕಾರಿ ಶಾಲೆನೇ. ಮೆರಿಟಲ್ಲಿ ಆಯ್ಕೆಯಾಗಿರುವಂತ ಶಿಕ್ಷಕರು ನಮ್ಮ ಸರ್ಕಾರಿ ಶಾಲೆಯ ಶಿಕ್ಷಕರು. ತಾವ್ಯಾರು ತಿಳಿದಿರೋ ಗೊತ್ತಿಲ್ಲ, ಇಡೀ ರಾಜ್ಯ ನಮ್ಮ Shimoga ಜಿಲ್ಲೆಯಲ್ಲಿ sagara ಎರಡನೇ ಸ್ಥಾನದಲ್ಲಿ ಇವತ್ತು ಶಿಕ್ಷಣದಲ್ಲಿ ಬಂದಿದೆ. ಇವತ್ತು sagara ದ 21 ಹೈಸ್ಕೂಲಲ್ಲಿ 100ಕ್ಕೆ 100% ಬಂದಿರುವಂತಹ ಶಾಲೆಗಳಿದೆಲ್ಲ, ಅದರಲ್ಲಿ 16 ಶಾಲೆ ಸರ್ಕಾರದ ಶಾಲೆಯಲ್ಲೇ ಬಂದಿದೆ, ಉಳಿಕೆದೆಲ್ಲ ಪ್ರೈವೇಟ್ ಅಲ್ಲಿ ಬಂದಿದೆ. ಯೋಚನೆ ಮಾಡ್ಬೇಕು ನೀವು. ಈಗ ಏನಾಗಿದೆ, ಕೆಲವರಿಗೆ ಒಂದಿಷ್ಟು ಜನ ಶುಂಠಿ ವ್ಯಾಪಾರ, ಒಂದಿಷ್ಟು ಶುಂಠಿ ಬೆಳೆದ್ರು, ಒಂದಿಷ್ಟು ಜನ ಬೇರೆ ಬೇರೆ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ಕೊಂಡ್ರು, ಅದು ಇದು ಬೆಳ್ಕೊಂಡು ಸ್ವಲ್ಪ ಅದು ಮಾಡ್ಕೊಂಡು ಸ್ವಲ್ಪ ದುಡ್ಡು ಮಾಡ್ಕೊಂಡ್ಬಿಟ್ಟಾರೆ. ಅವ್ರಿಗೆ ಏನಾಗಿದೆ, ಸರ್ಕಾರಿ ಶಾಲೆ ಈಗ ಬೇಡ, ಅವಾಗ ಬೇಕಾಗಿತ್ತು, ಅಪ್ಪಗೆ ಬೇಕಾಗಿತ್ತು, ಮಗನಿಗೆ ಬೇಡ ಆಗಿತ್ತು. ಕಾರಣ ಪ್ರೈವೇಟ್ ಶಾಲೆಗೆ ಹೋಗ್ಬೇಕು, ಮಗನ ವ್ಯಾನಲ್ಲಿ ಕಳಿಸ್ಬೇಕು, ಅಪ್ಪ ಅಮ್ಮಗೆ ಟಾಟಾ ಮಮ್ಮಿ ಅನ್ಬೇಕು, ಒಳ್ಳೆ ಶೂ ಶರ್ಟ್ ಹಾಕೋಬೇಕು. ಆಮೇಲೆ ಅಲ್ಲಿ 5,000 10,000 ಆದ್ರೆ ತಿಂಗಳಿಗೆ ಕೊಡ್ತಾನೆ. ಆಮೇಲೆ ಇಂಥ ಯೂನಿಯನ್ ಡೇ ಬಂದ್ರೆ ಅವರು 2,000 3,000 ಕೇಳಿದ್ರು ಕೊಡ್ತಾರೆ. ಹಾಗಾಗಿ ಏನಾಗಿದೆ, ಆರ್ಥಿಕವಾಗಿ ನಮ್ಮ ಮೋಹನ್ ಇಲ್ಲೇ ಇದೆ, ನಂಗೆ ಸ್ವಲ್ಪ ಗಟ್ಟಿಯಾಗಿ ಎಲ್ಲರೂ ಆದಂಗೆ ಸ್ವಲ್ಪ ಬೆಳ್ಕೊಂಡಾರೆ. ಈ ಬೆಳ್ಕೊಂಡಾಗ ಏನಾಗುತ್ತೆ, ಸರ್ಕಾರಿ ಶಾಲೆ ಬೇಡ ಅನ್ಸತ್ತೆ.
ಹಾಗಾಗಿ ಬಿಟ್ರೆ ನಮ್ಮ ಕನ್ನಡ ಶಾಲೆಗೆ ಮಕ್ಕಳ ಕೊರತೆ ಆಗಿದ್ಬಿಟ್ರೆ ಕನ್ನಡ ಶಾಲೆಯಲ್ಲಿರುವಂತ ಇವತ್ತು ಶಿಕ್ಷಣ ನಿಮ್ಗೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನನ್ನೆಲ್ಲ ಪೋಷಕ ಬಂಧುಗಳದಿಷ್ಟೇ, ಕನ್ನಡ ಶಾಲೆಯಲ್ಲಿ ನಿಮಗೆ ಯಾವ ಕೊರತೆ ಇಲ್ಲ. ಮಕ್ಕಳನ್ನ ಶಾಲೆಗೆ ಕಳಿಸೋದು ಮಾತ್ರ ನಿಮ್ಮದು, ಉಳಿಕೆದೆಲ್ಲ ನಮ್ಮ ಸರ್ಕಾರನೇ. ಆ ಮಗು ಬಂದ ತಕ್ಷಣ ಅವ್ರಿಗೆ ಬಿಸಿ ಊಟ, ಪಾಠ್ಯ ಪುಸ್ತಕ, ಬ್ಯಾಗು, ಶೂ, ಪುಸ್ತಕ ಕೊಡುವಂಥದ್ದು. ಅದರ ಜೊತೆಗೆ ರಾಜ್ಯ ಸರ್ಕಾರ ಇತ್ತೀಚೆಗೆ ಮಕ್ಕಳಿಗೆ ಪೌಷ್ಟಿಕ ಆಹಾರ ಇಲ್ಲ ಅಂತ ಹೇಳಿ ಬಿಸಿ ಊಟದ ಜೊತೆಗೆ ಮೊಟ್ಟೆ, ಬಾಳೆಹಣ್ಣು, ಚುಕ್ಕೆ, ಬೆಳಿಗ್ಗೆ ಬರ್ತಿದ್ದಂಗೆ ರಾಗಿ ಮಾಲ್ಟು. ಅಬಾಬಾಬಾಬಾಬಾಬಾಬಾಬಾ, ಏನ್ ಚಾನ್ಸ್ ಮಾರಾಯ ನಿಮ್ಗೆ. ಆ ಒಂದು ಕಾಲದಲ್ಲಿ ಮೊನ್ನೆ ಎಸ್ ಬಂಗಾರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಶಿಕ್ಷಣಕ್ಕೆ ಯಾರು ಆದ್ಯತೆ ಕೊಡಲ್ಲ, ಬಡ ಮಕ್ಕಳು ಶಿಕ್ಷಣಕ್ಕೆ ಬಿಡ್ತಾರಂತ ಹೇಳಿ ಆ ಕಾಲದಲ್ಲಿ ಒಂದ್ ದಿನಕ್ಕೆ 1 ರೂಪಾಯಿ ಶಾಲೆ ಬಂದ ಮಗುಗೆ ಒಂದ್ ದಿನಕ್ಕೆ 1 ರೂಪಾಯಿ ಕೊಡ್ತಾ ಇದ್ರು. ತಮಗೆಲ್ಲ ಗೊತ್ತಿದೆ ಏನು, ಬಹಳ ಜನರಿಗೆ ಗೊತ್ತಿಲ್ಲ. ಅವತ್ತು ಬಹಳ ಜನ ಮಕ್ಕಳೆಲ್ಲ ಹೊರಗಡೆ ಇದ್ದವರೆಲ್ಲ ಬಂದ್ಬಿಟ್ರು. ಆ ಕಾಲದಲ್ಲಿ 1 ರೂಪಾಯಿ ಕಮ್ಮಿ ಅಂದ್ರೆ ಮಾರಾಯ, ನಮಗೆ ಸಾಕಾಗಿತ್ತು ಆ ಕಾಲದಲ್ಲಿ. ಆ ಕಾಲದಲ್ಲಿ 1 ರೂಪಾಯಿ ಒಂದ್ ಮಗು ಕೊಡ್ತಾ ಇದ್ರು. ಆವಾಗ ಬಹಳಷ್ಟು ಜನ ಮಕ್ಕಳು ಶಾಲೆ ಬಿಟ್ಟವರು ಸಹ ಬಹಳ ಜನ ಇವತ್ತು ಶಾಲೆಗೆ ಬಂದ್ರು. ಆ ರೀತಿ ಇವತ್ತು ಶಿಕ್ಷಣಕ್ಕೆ ಇವತ್ತು ಹೆಚ್ಚು ಒತ್ತು ಕೊಟ್ಟಂತ ಮಕ್ಕಳಿಗೆ ಕೊಟ್ಟಿದ್ದೀವಿ. ಏನು ಮಕ್ಕಳಿಗೆ ಚಾನ್ಸ್ ಈಗ ಒಂದು ನೀವು ತಿಳ್ಕೊಬೇಕು, ಈ ಮೊಟ್ಟೆ ಗಿಟ್ಟೆ ಎಲ್ಲ ಕೊಡೋಕ್ಕಿಂತ ಮುಂಚೆ ಶಿಕ್ಷಕರು ಇಲ್ಲೇ ಇದ್ದಾರೆ. ಪ್ರಾರ್ಥನೆ ಮಾಡ್ಬೇಕಾದ್ರೆ ದಬಕ್ಕಂತ ಬಿದ್ದೋಗ್ಬಿಡ್ತಾರೆ, ಹೌದಲ್ಲಮ್ಮ? ಪ್ರಾರ್ಥನೆ ಮಾಡ್ಬೇಕಾದ್ರೆ ಹಂಗೆ ಕುಸ್ತು ಬಿದ್ದೋಗ್ಬಿಡು. ಯಾವಾಗ ಬಿಸಿ ಊಟದ ಜೊತೆ ಮೊಟ್ಟೆ, ಚುಕ್ಕೆ, ಬಾಳೆಹಣ್ಣು, ರಾಗಿ ಮಾಡಿ ಕೊಟ್ಟ ಮೇಲೆ ಫುಲ್ ಸ್ಟ್ರಾಂಗ್ ಆಗ್ಯಾರ. ಈಗ ಏನು ಬೀಳಕ್ ಹೋಗಲ್ಲ. ಪೌಷ್ಟಿಕ ಆಹಾರದ ಕೊರತೆಯನ್ನು ನೀಗಿಸುವಂಥದ್ದು ರಾಜ್ಯ ಸರ್ಕಾರ ಮಾಡಿರೋದಂತೂ ಖುಷಿ ಆಗುತ್ತೆ. ಹೊಡೆಯ ಚಪ್ಪಳ ಇರಲಿ. ಇದರ ಜೊತೆಗೆ ನಮ್ಮ ಕಾಲದಾಗೆಲ್ಲ ಇವೆಲ್ಲ ಎಂತೋ ಇರ್ಲಿಲ್ಲ. ಇವಾಗ ಮಕ್ಕಳಿಗೆ ಏನ್ರಿ panipuri, bhelpuri, pizza, burger, ice cream, ಅದು ಇದು ಕೊಟ್ಟು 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 ಬಂದ್ವಾರೆ. ನಮಗ್ ಹೊಸರು ಹೇಳಿದ್ನಲ್ಲ, ನಮಗೆ ಅಂತ ಮೌನ ಕೋಳಿ ಹಣ್ಣು, ಮುಳ್ಳಹಣ್ಣು, ಪರ್ಗಿ ಹಣ್ಣು, ಹಲಸಿನ ಹಣ್ಣು, ಮಾವಿನ ಹಣ್ಣು, ಆಮೇಲೆ ಹಲಿಗೆ ಹಣ್ಣು ಇರ್ತೇವೆ. ಮತ್ತೆ ಅಂತದ್ದು ನಮ್ಗೆ ಸಿಗ್ತಿರ್ಲಿಲ್ಲ. ಆ ಗುಡೆಗೇರಣ ಅಂತ ಬರೋದು, ಅದು ಬೇರೆ ತಿಂದು ಬ್ಯಾಳ ಮುಖ ಎಲ್ಲ ಕಲೆಯಾಗಿ ಅದು ಬೇರೆ. ಆಮೇಲೆ ನಮ್ಮಪ್ಪ ಆಮೇಲೆ ಏನು ಹೊಲಿಸ್ತಿದ್ರು ಅವ್ರ ಬಟ್ಟೆ, ಯಾವ ನಮ್ಮಪ್ಪ ಅಂತ ನಿನ್ನ ಗೊತ್ತ, ಕಾಕಿ ಚಡ್ಡಿ 2 ಚಡ್ಡಿ ಕೊಡಿಸ್ತಿದ್ದ. ಎರಡೇ ಚಡ್ಡಿ ಚಡ್ಡಿ ಮೇಲೆ ದಪ್ಪ ತಗೊಳ್ತಿದ್. ಎಲ್ಲಿ ಹುಡುಕಿದ್ದ ಪುಣ್ಯಾತ್ಮ ಮರ ಅಂತ ಕೇಳ್ಬೇಕಾಗಿತ್ತು ಅವಾಗ. ಆ ಚಡ್ಡಿ ಕೊಟ್ಟು ಬೇರೆ ಹೇಳೋದ್ ನಮ್ಗೆ, ಇದು ಹೊರದೋದ್ರೆ ಚಡ್ಡಿ ಹರಿಯಂಗ್ ಹೊಡಿತೆ ಬೇರೆ ಅನ್ನೋ ಹೆದರ್ಸೋದ್ ಬೇರೆ ನಮ್ಗೆ. ಅದ್ರ ಬೇರೆ ನಮಗೆ ಕಷ್ಟ ಇತ್ತು ಆ ಕಾಲದಲ್ಲಿ.
ಅಂತ ಕಾಲದಲ್ಲಿ ನಾವೆಲ್ಲ ಏನೇ ಆಗಲಿ ಶಿಕ್ಷಣವನ್ನು ನಮ್ಮ ತಂದೆ ತಾಯಿಗಳು ಕೊಟ್ಟರು. ಇವತ್ತು ಆ ಪರಿಸ್ಥಿತಿ ನಿಮಗಿಲ್ಲ. ಇವತ್ತಿನ 21ನೇ ಶತಮಾನದಲ್ಲಿ ಮಾದರಿಯ ಶಿಕ್ಷಣ, ಕಂಪ್ಯೂಟರ್ ಯುಗದಲ್ಲಿ ಕಂಪ್ಯೂಟರ್ ಶಿಕ್ಷಣ, ಭಾರತೀಯರಿಗೆ ಇವತ್ತು ಶಿಕ್ಷಣ ಅಷ್ಟು ಅದ್ಭುತವಾದಂತಹ ಶಿಕ್ಷಣವನ್ನು ದೇಶದಲ್ಲಿ ನಿಮಗೆ ಸಿಗ್ತಾ ಇದೆ. ಯಾವುದೇ ಕಡು ಬಡವನ ಮಗ ಇವತ್ತು ಸಹ IAS, KAS, doctor, engineer ಏನು ಬೇಕಾದ್ರೂ ಹುದ್ದೆಗಳನ್ನ ಪಡೆಯುವಂತ ಶಕ್ತಿ ಇವತ್ತು ನಿಮ್ಮ ಮಕ್ಕಳಿಗಿದೆ ಅಂತ ತಂದೆ ತಾಯಿಗಳು ಯೋಚನೆ ಮಾಡಬೇಕು. ಯಾಕೆ ಬರೀ ಮೆರಿಟ್ ಅಲ್ಲಿ ಬಂದ್ರೆ ಸಾಕು, ಏನು ದುಡ್ಡು ಖರ್ಚು ಮಾಡೋದು ಬೇಕಾಗಿರ್ಲಿಲ್ಲ. ಇವತ್ತು ಆ ಮಕ್ಕಳಿಗೆ ಅಷ್ಟೊಂದಿದೆ, ಆ ಶಕ್ತಿ ಇದೆ. ಇವತ್ತು ನೋಡಿ, ಆ ಮಕ್ಕಳು ನೋಡಿ 94, 95%. ನಮ್ಮ ತಂದೆ ತಾಯಿದ್ದರು ಬಹಳ ಹುಷಾರಿದ್ದಾರೆ. ಪಕ್ಕದ ಮನೆ 90 ತೆಗೆದ್ರೆ ಮಗ 94 ಬೇಕಾದ್ರೆ ಇವರು ಕೂತಿರ್ತಾರೆ. ಆದ್ರೆ ಒಂದ್ ತಿಳ್ಕೊಳ್ಳಿ, ಮಕ್ಕಳಿಗೆ ಪಾಠ ಇವತ್ತೇನು ಬೆಳಗಿಂದ ಸಂಜೆವರೆಗೆ ಪಾಠ ಮಾಡಿ ಬಂದಿರ್ತಾರೆ, ಪಾಠ ಕೇಳಿ ಬಂದಿರ್ತಾರೆ. ಮನೆಗೆ ಹೋದ ತಕ್ಷಣ ಒಂಚೂರು ತಿಂಡಿ ಮಾಡಿ ಮಗನಿಗೆ 1 ಗಂಟೆ ಹೋಗೋ ಆಟ ಆಡ್ಕೊ ಅಂತ ಕಳಿಸ್ಬೇಕು ನೀವು. ಆವಾಗ ನೋಡ್ರಿ ಅವ್ರ ಖುಷಿ ಹೆಂಗಿರ್ತತಿ, ಹೆಂಗ್ ಓದ್ತಾರ ನೋಡು. ಆದ್ರೆ ಕೆಲವ್ರು ಬಿಡೋದೇ ಇಲ್ಲ. ಇಲ್ಲಿ ಪರವಾಗಿಲ್ಲ, ಇಲ್ಲ ಪೇಟೆ ಕಡೆ ಮಕ್ಕಳು 5 ಗಂಟೆ ಬರೋಕೆ ಇವ್ರು ಕಾಯ್ತಾ ಇರ್ತಾರೆ. ಮಗನ ಮತ್ತೆ ಕೂರ್ಸೋದು ಅಲ್ಲೇ, ಇವರು ಟಿವಿ ಆನ್ ಮಾಡ್ಕೊಳ್ಳೋದು, ಅವ ಆರಾಮಾಗಿ ಅಲ್ಲಿ ಕೂತ್ಕೊಂಡು ಓದ್ಬೇಕು. ಅದೇನಂದ್ರೆ ಅದು ಶಿಕ್ಷೆ, ಅದು ಮೆರಿಟ್ ಬರ್ಬೇಕನ್ನೋದಲ್ಲ, ಅದು ಶಿಕ್ಷೆ. ಇವರು ಆರಾಮಾಗಿ ಟಿವಿ ನೋಡ್ಕೊಂಡು, ಅದು ಎಂತ ಚಾನಲ್, ಎಂತ ಟಿವಿ ಸೀರಿಯಲ್ಗಳು, ಮನೆಗೊಂದು 3 ಬಾಗಿಲು, ಇಂಥ ಸೀರಿಯಲ್ಗಳು ನೋಡೋದು ಇವರು. ಆ ಸೀರಿಯಲ್ಗಳು ನೋಡಿದ್ರಪ್ಪ ಅಂತ ಅಂದ್ರೆ ಸಾಮಾನ್ಯವಾಗಿ ಮಕ್ಕಳಲ್ಲಿ ತುಂಬಾ ಅದ್ಭುತವಾದಂತ ಅವರಿಗೆ ಶಿಕ್ಷಣ ಮತ್ತು ಸಾಂಸ್ಕೃತಿಕ ಕ್ರೀಡೆ ಎಲ್ಲದರಲ್ಲೂ ಚಟುವಟಿಕೆಗಳಿದ್ದಾರೆ. ತಾವೆಲ್ಲ ನೋಡಿದಿರಿ, GTVಯಲ್ಲೆಲ್ಲ ನೋಡಿದಿರಿ, ಕಾಮಿಡಿ ಕಿಲಾರಿ ಮಕ್ಕಳು ಬರ್ತಾರೆ, ಅಬಾಬಾ ಬಾಬಾ ಅರ್ಭಟ ನೋಡ್ಬೇಕು. ಡ್ಯಾನ್ಸಿಗೆ ಬರ್ತಾರೆ, ಅಬಾಬಾ ಬಾಬಾ ಅರ್ಭಟ ನೋಡ್ಬೇಕು. ಹಾಡಲ್ಲಿ ಬರ್ತಾರೆ, ಏನ್ ಅರ್ಭಟ ನೋಡ್ರಿ ಅವ್ರದ್ದು. ಎಂಥ ಅವ್ರಿಗೆ ಅದ್ಭುತ ಕಲೆ ಅವ್ರದ್ದೆಲ್ಲ ಮಕ್ಕಳದು. ಅಷ್ಟು ಚೆನ್ನಾಗಿ ಇವತ್ತು ಮಕ್ಕಳು ಕಲಿತಾರೆ. ಈ ಒಂದು ಹಾಡು ಹೇಳಿದಲ್ಲಪ್ಪ, ಇದು ಸ್ವಾಗತ ಇದು ಮಾಡಿದಲ್ಲ, ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ. ಹಾಗೆ ಆ ಮಕ್ಕಳಲ್ಲಿ ಅದ್ಭುತವಾದಂತ ಅವ್ರಿಗೆ ಕಲೆ ಇದೆ, ಅವ್ರಿಗೆ ಓದೋ ಶಕ್ತಿ ಇದೆ, ಆಸಕ್ತಿ ಇದೆ, ಇವೆಲ್ಲವೂ ಇದೆ. ನಾನು ತಂದೆ ತಾಯಿಗೆ ಹೇಳೋದಿಷ್ಟೇ, ಮಕ್ಕಳ ಶಿಕ್ಷಣಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಒಂದ್ ಹೊತ್ತಿಗೆ ಊಟ ಇಲ್ಲದ್ರೂ ಪರವಾಗಿಲ್ಲ, ಬಿಟ್ಬಿಡಿ, ಆದರೆ ಮಕ್ಕಳಿಗೆ ಶಿಕ್ಷಣ ಕೊಡೋದು ಮಾತ್ರ ಮರಿಬೇಡಿ ಅಂತ ನಿಮ್ಮಲ್ಲಿ ಕೈ ಮುಗಿದು ನಾನು ಕೇಳ್ಕೊಳ್ತೇನೆ ಅಷ್ಟೇ. ನಿಮ್ಗೇನು ಹೊರೆ ಆಗೋದಿಲ್ಲ, ನಿಮ್ಗೇನು ಭಾರ ಆಗೋದಿಲ್ಲ. ಮಕ್ಕಳ ಶಾಲೆಗೊಂದು ತಂದು ಬಿಡ್ರಿ, ಉಳಿಕೆದೆಲ್ಲ ನಮ್ಮ ಶಿಕ್ಷಕರು ಕಲಿಸ್ಕೊಡ್ತಾರೆ, ಉತ್ತಮವಾದಂತ ಪ್ರಗತಿ ಸಾಧಿಸ್ತಾರೆ.
ನಾವು ಮತ್ತೇನು ನಿಮ್ಗೆ ಕೇಳಕ್ ಹೋಗೋದಿಲ್ಲಪ್ಪ, ನಾವು ಅಷ್ಟೇ ಕೇಳೋದಷ್ಟೇ. ಇವತ್ತು ನಾವು ಹಿಂದೆ ಓದ್ಬೇಕಾದ್ರೆ ಎಷ್ಟು ಕಷ್ಟ ಇತ್ತು ನಿಮ್ಗೆ ಗೊತ್ತು. ಅವತ್ತಿನ ಕಾಲ ಬೇರೆ, ಇವತ್ತಿನ ಕಾಲ ಬೇರೆ. ಅವತ್ತು ನಮಗೆ ಕುತ್ಕೊಳ್ಳೋಕೆ ಬೆಂಚಿ ಇರ್ಲಿ, ನೆಲನು ಗುಂಡಿ ಗುಂಡಿಯಾಗಿ ಹೋಗಿರ್ತದೆ, ಎಂಥದ್ದು ಇರಲಿಲ್ಲ. ಆ ಒರಟು ಇದರಲ್ಲೇ ಕೂರ್ಬೇಕಾಗಿತ್ತು, ಅಂತ ಪರಿಸ್ಥಿತಿ ಅವಾಗಿತ್ತು. ಇವತ್ತಿನ ಪರಿಸ್ಥಿತಿ ಬಹಳ ಎಲ್ಲ ಕಲ್ಪನೆಗಳು ಸಿಗುವಂತ ರೀತಿಯಲ್ಲಿ ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇದೆ. ಚೆನ್ನಾಗಿ ಓದಿಸಿ, ಒಳ್ಳೆ ವಿದ್ಯಾರ್ಥಿಗಳನ್ನಾಗಿ ಮಾಡಿ. ಮಕ್ಕಳೇ, ನೀವು ಅಷ್ಟೇ ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಚೆನ್ನಾಗಿ ಓದಿ ತಂದೆ ತಾಯಿಗಳಿಗೆ ಗೌರವ ಕೊಡೋ ಮೂಲಕ, ಶಿಕ್ಷಕರಿಗೆ ಗೌರವ ಕೊಡೋ ಮೂಲಕ, ಊರಿನ ಹಿರಿಯರಿಗೆ ಗೌರವ ಕೊಡೋ ಮೂಲಕ ತಾವು ಉತ್ತಮ ಪ್ರಜೆಗಳಾಗಬೇಕನ್ನೋದು ನಮ್ಮ ಉದ್ದೇಶ.